ನೋಡಿ ಸ್ನೇಹಿತರೆ, ಶ್ರಾವಣಬೆಳಗೊಳ ವಿಜಯಣ್ಣರವು ಎತ್ತಿವು ಎರಡಲ್ಲು ಇವಾಗ ಆಚೆ ಬಿಡಿಸಿದ್ದೀವಿ ಕೊಟ್ಟಿಗೆಯಿಂದ.
ಕ್ಲೀನ್ ಇಟ್ಕೊಳ್ಳಿ ಚಂದ್ರ, ಕ್ಲೀನ್ ಇಟ್ಕೊಳ್ಳೋದು. ಕ್ಲೀನಾಗಿ ಫ್ರೀಯಾಗಿ ಫ್ರೀಯಾಗಿ.
ತಡೀರಿ ತಡೀರಿ. ಹೋಗಿ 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 ಹೋಗಿ. ಇನ್ನೊಂಚೂರು ಮಧ್ಯಕ್ಕೆ ಕಾರಣ ದನವ ಅವ ನೀಟಾಗಿ ಕಾಣ್ತದೆ ಹಂಗೆ. ಏ ಓಡಿಸ್ಬಿಡಿ ಅಣ್ಣ ಜಾಸ್ತಿ. ತಿರ್ಸ್ಕೊಂಬನ್ನಿ ಅಣ್ಣ.
Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಯಾರು ನಮ್ಮ ಚಾನಲ್ಗೆ NS Farmer subscribe ಆಗಿಲ್ಲ, ಹಾಗೆ ಎಲ್ಲರ ಚಾನಲ್ ಥರ ಅಲ್ಲ, ನಮ್ಮ ಚಾನಲ್ ಬೇರೆ ಚಾನಲ್ ಥರ. ಇವತ್ತು ಮೂರು ಜೊತೆ, ಒಂದು ಜೊತೆ ದೊಡ್ಡೆತ್ತು, ಮತ್ತು ಒಂದು ಜೊತೆ ಎರಡೆರಡಲ್ಲು, ಇನ್ನೊಂದು ಜೊತೆ ನಾಲ್ಕು ನಾಲ್ಕಲ್ಲು ನಮ್ಮ ಶ್ರಾವಣಬೆಳಗೊಳ ವಿಜಯಣ್ಣವ್ರ ಮನೆಗೆ ಬಂದಿದ್ದೀವಿ. ಅಣ್ಣ ನಮಸ್ತೆ.
ನಮಸ್ತೆ ಅಪ್ಪ.
ತಮ್ಮ ಹೆಸರು ಅಣ್ಣ?
ರಾಜಪ್ಪ.
ರಾಜಪ್ಪ ಅಣ್ಣ, ನಿಮ್ಮ ಯಾವ ಊರು, ಯಾವ ತಾಲೂಕು?
ಈಗ ನಾವು ಮೊದಲಾಗಿ ಯೂಟ್ಯೂಬ್ ಚಾನಲ್ ಅವರಿಗೆ ಸ್ವಾಗತ. ನಾವು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಶ್ರವಣಬೆಳಗೊಳ ಹೋಬಳಿ ಉತ್ತೇನಹಳ್ಳಿ ಗ್ರಾಮ ವಾಸಿಗಳು ನಾವೆಲ್ಲ.
ಉತ್ತೇನಹಳ್ಳಿ ಗ್ರಾಮ
ಈಗ ನಮ್ಮ ಪಕ್ಕದ ಮನೆ ನಮ್ಮ ವಿಜಯ್ ಕುಮಾರ್ ಅವರು ಸುಮಾರು ವರ್ಷದಿಂದಲೂ, ಚಿಕ್ಕ ವಯಸ್ಸಿನಿಂದಲೂ ಸಹ ಇದೇ ಹೋರಿಗಳು ಕರುಗಳು ಪ್ರತಿಯೊಂದನ್ನು ಸಹ ಈ ಥರ ತಂದು ವಿಜೃಂಭಣೆಯಿಂದ ಸಾಕಿ ಅವುಗಳನ್ನ ಮಾರಾಟ ಮಾಡೋದೇ ಅವರ ಒಂದು ಕಸಬಾಗಿದೆ. ಯಾವುದೇ ಪ್ರಾಣಿಗಳು ತಂದರೂ ಸಹ, ಒಂದು ಬರೀ ಹೋರಿಗಳೇ ಅಲ್ಲ, ಅವ್ರೇನೇ ಒಂದು ಪ್ರಾಣಿಗಳು ತಂದರೂ ಸಹ ಅವಕ್ಕೆ ಅಷ್ಟೊಂದು ನಿಗಾ ವಹಿಸಿ, ಶ್ರದ್ಧೆ ವಹಿಸಿ, ಸ್ವಂತ ಖರ್ಚಿನಿಂದ ಇವತ್ತು ಈವನ್ನ ಒಂದು ನಾಯಿಯಿಂದ ಹಿಡ್ಕೊಂಡು ಬೆಕ್ಕು ಪ್ರತಿಯೊಂದು ಪ್ರಾಣಿಗಳನ್ನು ಸಹ ಆ ಶ್ರದ್ಧೆಯಿಂದ ಸಾಕ್ತಿದ್ರು. ಅದೇ ರೀತಿ ಇವರು ಈ ಎತ್ತುಗಳನ್ನ ವ್ಯಾಪಾರದಲ್ಲಿ ಇವತ್ತು ಈಗಲೇ ಎಲ್ಲೋ ಬರೀ ಮೂರಿದೆ ಅಷ್ಟೇ, ಸುಮಾರಿಲ್ಲ ಅಂತಂದರು ಹತ್ತಾರು ಜೋಡಿ ತಂದು ಸಾಕಿ, ಶ್ರಮ ಕೈಯಿಂದ ದುಡ್ಡು ಹಾಕಿ ಸಾಕಿ ಅವಕ್ಕೆ ಹೇಳ್ಬಾರ್ದು ಸದ್ಯಕ್ಕೆ ಹೋಗಲಿ, ಆ ಮಟ್ಟಕ್ಕೆ ಸಾಕ್ತಾರೆ. ಪ್ರತಿಯೊಂದು ರೀತಿಯಲ್ಲೂ ಸಹ ಇವತ್ತು ಒಂದು ಎತ್ತುಗಳಿಗೆ ಕೊಡ್ತಾರೆ ಅಂದರೆ ಬೆಣ್ಣೆ, ಮೊಟ್ಟೆ, ಅದು ಹೇಳೋಕ್ಕೆ ನಮಗೆ ಗೊತ್ತಾಗಲ್ಲ ಏನೇನು ಅವ್ನು ಹಾಕ್ತಾರೆ ಅಂತವ. ನಾವು ಕಣ್ಣಾರ ಕಂಡದ್ದು ಅದೆಲ್ಲ. ಅಷ್ಟು ಖರ್ಚು ಮಾಡಿ ಇವತ್ತು ಈ ಮಟ್ಟಕ್ಕೆ ಸಾಕಿದ್ದಾರೆ. ಇದು ನಮಗೆ ಬಹಳ ಸಂತೋಷ.
ಈ ಭಾಳ ಸಂತೋಷ.
ಇದೇ ರೀತಿ ದೇವರು ಇವರಿಗೆ ಮುಂದಕ್ಕೂ ಸಹ ಇದೇ ರೀತಿಯ ಹೆಚ್ಚಿನ ಒಂದು ಆಯಸ್ಸು, ಆರೋಗ್ಯ, ಸಕಲೇಶ್ವರಗಳನ್ನು ಕೊಟ್ಟು ಕಾಪಾಡಲಿ. ಈ ಎತ್ತುಗಳ ವ್ಯಾಪಾರದಲ್ಲಿ ಸಮೃದ್ಧಿಯಾಗಿ ಅವರು ಬದುಕಲಿ ಅಂತ ನಾನು ಆಶಿಸ್ತೀನಿ.
ಅಣ್ಣ, ನಿಮ್ಮ ಕಾಲದ ಎತ್ತು ಏನು ಬೆಲೆ ಇದ್ದು?
ನಮ್ಮ ಕಾಲದಲ್ಲಿ 5,000, 3,000, 4,000.
ಇವಾಗ ಅದೇ ಇದು ಇವಾಗ 5 ಲಕ್ಷ 6 ಲಕ್ಷ ಆಗಿದೆ.
ಹೌದೌದೌದೌದು.
ಇವಾಗ ನಿಮ್ಮ ಹಾಸನ ಜಿಲ್ಲೆಯಲ್ಲಿ ಯಾವುದು ಮುಖ್ಯವಾದ ಜಾತ್ರೆ ಚೆನ್ನಾಗಿ ನಡೆಯೋದು?
ಹಾಸನ ಜಾತ್ರೆಯಲ್ಲಿ ಬೂಕ ಜಾತ್ರೆ, ಬೂಕ ಜಾತ್ರೆ.
ಯಾರು? ಬೂಕದ ಜಾತ್ರೆ. ಅದರಲ್ಲಿ ಅಣ್ಣ ವ್ಯವಸ್ಥೆ ಏನೇನು ಮಾಡಿಕೊಡ್ತಾರೆ ಅವರು?
ಎಲ್ಲ ನೀರಿನ ವ್ಯವಸ್ಥೆ ಇರ್ತದೆ, ನೆರಳಿನ ವ್ಯವಸ್ಥೆ ಇರ್ತದೆ. ಪ್ರತಿಯೊಂದು ತಿಳಿದು ಈಗ ಎತ್ತುಗಳಿಗೆ ಏನೇನು ಸಲಕರಣೆ ಬೇಕೋ ಅದೆಲ್ಲನೂ ಸಹ ಇರ್ತದೆ ಅಲ್ಲಿ.
ಇವಾಗ ನೀವು ಎಷ್ಟು ದಿನ ಮುಂಚೆ ಹೋಗ್ತೀರಾ ಜಾತ್ರೆಗೆ?
ನಾವು ಒಂದು 8 ದಿವಸ ಮುಂಚೆ ಹೋಗ್ತೀವಿ.
8 ದಿನ ಮುಂಚೆ ಹೋಗ್ತೀವಿ.
ಹೌದು.
ಅಣ್ಣ, ಇವಾಗ ದನ ಸಾಕಾಣಿಕೆ ಮಾಡಬೇಕು ಅಂದರೆ ಯಾವ್ಯಾವ ಥರ ನೀವು ಆಹಾರ ಏನು ಎಲ್ಲ ಎಕಡೆಯಿಂದ ಕೊಂಡ್ಕೊಂಬರ್ತೀರಾ?
ಎಲ್ಲ ಇಲ್ಲೇ ಸಿಗುತ್ತೆ, ಚಂದ್ರಪಟ್ಟಣದಲ್ಲೇ ಸಿಗುತ್ತೆ. ನಾವು ಬೆಳಿತೀವಿ. ಅವಕ್ಕೆ ಬೇಕಾದ ಒಂದು ಜೋಳದ ಕಡ್ಡಿ ಮತ್ತು ಪ್ರತಿಯೊಂದು ರೀತಿಯ ಒಂದು ರಾಗಿ ಬೆಳೆ ಎಲ್ಲನೂ ಬೆಳಿತೀವಿ ನಾವು. ನಾವು
ವ್ಯವಸಾಯಗಾರರು.
ವ್ಯವಸಾಯಗಾರರು ನಾವು ಪ್ರತಿಯೊಂದು ಬೆಳೆನೂ ಬೆಳ್ಕೊತೀವಿ. ಈ ಎತ್ತುಗಳಿಗಾಗೋ ಒಂದು ಎಲ್ಲ ಆಹಾರನೂ ಸಹ ನಾವು ಬೆಳಿತೀವಿ. ಇನ್ನು ಮಿಕ್ಕಿದ್ದನ್ನು ತಗೊಂಬರ್ತೀವಿ. ಬರೀ ಎತ್ತುಗಳಿಗೆ ಈ ಹುಲ್ಲು, ಈ ಮೇವುಗಳು ಇವೇ ಸಾಲೋದಿಲ್ಲ. ಮುಕ್ಕಾಲು ಭಾಗ ಅವಕ್ಕೆ ತಿಂಡಿದೇ ಜಾಸ್ತಿ ಖರ್ಚಾಗೋದು. ಆ ಮಟ್ಟಕ್ಕೆ ತಂದು ಸಂತೋಷದಿಂದ ಅವ್ರಿಗೆ ಅದೇ ಇಲ್ಲಿ ಇದು ಆಸಕ್ತಿ. ಎತ್ತುಗಳು ತರೋದು, ಸಾಕೋದು, ಅವಕ್ಕೆ ಒಂದು ಹೆಚ್ಚಿನ ಒಂದು ರೀತಿ ಬೆಳೆಸೋದೇ ಅವರಿಗೆ ಅವರ ಕಸುಬು.
ಮೂಕ್ ಪ್ರಾಣಿಗೂ ಮತ್ತು ಮನುಷ್ಯನ ಜೀವಕ್ಕೂ ಏನು ಹೇಳ್ತೀರಾ?
ಮೂಕ ಪ್ರಾಣಿಗಳಿಗೆ ಒಂದು ನಂಬಿಕೆ, ಒಂದು ಇದು ನಿಯತ್ತು ಮನುಷ್ಯನಿಗೆ ಅಷ್ಟೇ ಅಷ್ಟಾಗಿರೋಕ್ಕಿಲ್ಲ. ಮೂಕ ಪ್ರಾಣಿಗಳಿಗೆ ಅದು ಹೇಳಬಾರ್ದು ಸದ್ಯಕ್ಕೆ, ಅವ್ರಿಗೆ ಅಂಥ ನಿಯತ್ತಿರ್ತದೆ, ಗೊತ್ತಾಯ್ತಾ? ಅದರಿಂದಲೇ ನಾವು ಬದುಕ್ತೀವಿ,
ಅದೇನು
ಅವನ್ನ ಅಷ್ಟೇ ಶ್ರದ್ಧೆಯಿಂದ ನೋಡ್ಕೋಬೇಕು ನಾವು. ಮನುಷ್ಯರಿಗೆ ಅಷ್ಟೊಂದು ನಿಯತ್ತು ಇರೋಕ್ಕಿಲ್ಲ. ಪ್ರತಿಯೊಂದು ಪ್ರಾಣಿಗಳು ಸಹ ಇರುವ ನಿಯತ್ತು ಒಂದು ಒಂದು ಎಲ್ಲ ಪ್ರಾಣಿಗಳಲ್ಲಿ ಇರ್ತದೆ. ಈ ಮಟ್ಟಿಗೆ ಸಾಕೋದಕ್ಕೆ ಇವ್ರ ತಂದೆ ಚಂದ್ರೇಗೌಡರು ಸಹ ಭಾರಿ ಶ್ರದ್ಧೆಯಿಂದ ಕೆಲಸ ಮಾಡ್ತಾರೆ. ಇವರೆಲ್ಲರ ವ್ಯಾಪಾರಕ್ಕೆ ಮತ್ತೊಂದಕ್ಕೆ ಹೋದರೆ ಹೆಚ್ಚಿನ ಲಿಗ ತಗೊಳ್ಳೋರೆ ಚಂದ್ರೇಗೌಡರು.
ಅವ್ರನ್ನ ಕರೀಬೇಕು.
ಆ ಚಂದ್ರೇಗೌಡರಿಗೂ ಸಹ ಧನ್ಯವಾದಗಳು.
ನಾವಿದ್ದಾಗ ಅವರೇ ನೋಡ್ಕೊಳ್ಳೋದು.
ಇನ್ನೇನಿಲ್ಲ, ಯಾವುದೇ ಇದಾಗಲಿ ಇವರು ಇರಲಿ ಇಲ್ಲದೆ ಹೋಗಲಿ, ಇಷ್ಟು ಹೆಚ್ಚಿನ ಆಸಕ್ತಿ ವಹಿಸಿ ಈ ಎತ್ತುಗಳನ್ನ ನೋಡ್ಕೊಳ್ಳೋರು ಅಂತ ಅಂದರೆ ಅವರ ತಂದೆ
ಅವರೇ ನೋಡೋದಲ್ಲ, ನಾವೇ
ಚಂದ್ರೇಗೌಡರು,
ಚಂದ್ರೇಗೌಡರು. ಅಷ್ಟನ್ನ ಅಷ್ಟೇ.
ವಿಜಯ್ ಕುಮಾರ್ ಅಂತ.
ವಿಜಯ್ ಕುಮಾರ್ ಅಂತ. ನೀವು ಅಣ್ಣ ಎಷ್ಟು ವರ್ಷದಿಂದ ದನ ಸಾಕಾಣಿಕೆ ಮಾಡ್ತಾ ಇದ್ದೀರಾ?
ನಾನು ಅಲ್ಲಿ 10 ವರ್ಷದ ಹುಡುಗನಿಂದಲೂ ಇದೇ ಕಸಬು.
ಇದೇ ಕೆಲಸ. ಅಣ್ಣ, ನಿಮಗೆ ದನಿನ ಯಾವ್ಯಾವ ಥರ ಅನುಭವ ಆಗಿದೆ?
ಭಾರಿ ಅನುಭವ ಇದೆ ಇದರಲ್ಲಿ. ಏಟು ಭಾರಿ ತಿಂದು ಎಷ್ಟೋದು ಕಳ್ಕೊಬಿಟ್ಟಿದ್ದೀನಿ. ಅಷ್ಟು ಅನುಭವದಲ್ಲಿ ಇದು ಸಾಕ್ತಾಯಿದ್ದೀನಿ.
ಎಲ್ಲ ಕಾಲದಷ್ಟು ಅನುಭವ ಆಗಿದೆ.
ಹೇಳೋಕ್ಕಾಗಬಾರ್ದು ಸರ್, ಅದು ಹೇಳಷ್ಟು ಇದಿಲ್ಲ, ಅಷ್ಟು ಅನುಭವ ಇದೆ ಇದರಲ್ಲಿ.
ಅಣ್ಣ, ನೀವು ಸೆಲೆಕ್ಷನ್ ಊರಿನ ಅಥವಾ ಯಾವ ಥರ ಸೆಲೆಕ್ಷನ್ ಮಾಡ್ತೀರಾ?
ಇದು ನನ್ನ ಮನ್ಸಿಗೆ ಬಂದಿರ್ಬೇಕು. ನಾವು ಸೆಲೆಕ್ಷನ್ ನಾವೇ ಇದು ಮಾಡೋದು. ಬೇಕು ಅಂದ್ರೆ ನಮ್ಮ ಮನಸ್ಫೂರ್ತಿ ನಮ್ಗೆ ಒಪ್ಪಿಗೆ ಆದ್ರೆ ಮಾತ್ರ ತಗೊಳ್ಳೋದು.
ಅಂದರೆ ನೀವು ಯಾವ್ಯಾವ ರೇಟಲ್ಲಿ ತಾತೀರಾ?
ನಾವು ಎದ್ದು ಓರಿದ್ದಂಗೆ ತಗೋತೀವಿ, ಇದು ಹಂಗೇನಿಲ್ಲ.
ಓರಿದ್ದಂಗೆ.
10,000ಕ್ಕೂ ತಗೋತೀವಿ, 10 ಲಕ್ಷಕ್ಕೂ ತಗೋತೀವಿ, 5 ಲಕ್ಷಕ್ಕೂ ತಗೋತೀವಿ. ದುಡ್ಡಿನ ಮೇಲೆ ಓರಿ ಏನು ಬೆಲೆ ಕಟ್ಟಂಗಿಲ್ಲ.
ಅಣ್ಣ, ಇವಾಗ ಬರ್ತಾ ಬರ್ತಾ ಇವಾಗ ರೈತರ ಸಂಖ್ಯೆ ಕಮ್ಮಿ ಐತೈತೆ, ನೀವು ಅದಕ್ಕೇನು ಹೇಳ್ತೀರಾ?
ಇದು ಈಗ ಏನಾಗಿದೆ ಅಂದರೆ ಎಲ್ಲ ಬಿಟ್ಬಿಟ್ರು, ವ್ಯವಸಾಯನೇ ಮಾಡೋದು ಬಿಟ್ಟವ್ರೆ, ಎಲ್ಲ ಟ್ಯಾಕ್ಟ್ರು. ಅದರಿಂದ ಯಾರೂ ಮಾಡೋಕೆ ಇಷ್ಟಪಡಲ್ಲ. ಏನು ಅಂದ್ರೆ ಈಗ ಕ್ರೇಜ್ಗೋಸ್ಕರ ತಗೋಬೇಕಷ್ಟೆ.
ಅಣ್ಣ, ಇವಾಗ ಮಧ್ಯದಲ್ಲಿ ಇಟ್ಕೊಂಡಿದ್ದೀರಾ ಎರಡೆರಡು, ಎಷ್ಟಾಗಿದೆ ಅಣ್ಣ ನಿಮಗೆ?
ನಾವು 3.75.
375. ಅಣ್ಣ, ಯಾರು ಬಂದರೆ ಕೊಡ್ತೀರಾ ಅಣ್ಣ?
ಯಾರು ಈಗ ಜಾತ್ರೆ ಮಾಡ್ಕೊಂಡು ಕೊಡ್ತೀವಿ, ಅಲ್ಲಿ ಗಂಟ ಕೊಡಲ್ಲ ಅಣ್ಣ, ಕೊಡಲ್ಲ.
ಅದೇ ತನಕ ಕೊಡ್ತೀರಾ ಅಣ್ಣ? ಅವು ನಾಲ್ಕಲ್ಲು?
ನಾಲ್ಕಲ್ಲ ಅವು 3.50 ಬಿದ್ದವೆ.
ಹ್ಞೂ,
ಅವಕ್ಕೂ ಬಂದರೆ ಅವನು ಕೊಡಲ್ಲ.
ಅವಕ್ಕೂ
ಯಾವನು ಇಲ್ಲಿ ಇರೋ ಯಾವ ಕಡಲೆತ್ತು ಕೊಡಲ್ಲ
ಕಡೆಯಲ್ಲೂ ಕೊಡೋಣ ಅಣ್ಣ. ಕಡೆಯಲ್ಲೂ ಎಲ್ಲಿಂದ ತಗೊಬಂದ್ರಿ?
ಅಣ್ಣ. ಇವು ಪಾಂಡವಪುರ.
ಪಾಂಡವಪುರ. ಯಾರ ಹತ್ರ ಅಣ್ಣ?
ನಾ ಅವ್ರ ಹೆಸರು ಗೊತ್ತಿಲ್ಲ, ಕಬ್ಬು ಹೊಡಿತಿದ್ದೋ ಹಿಂಗೆ ಓದೋರು ನಮ್ಮ ರಾಜೇಗೌಡರು ನಾವು ಮನ್ಸ್ಫೂರ್ತಿ ಹಿಡಿಸ್ತು ತಗೊಬಂದು ನಾವು.
ಹಾಂ. ಅಣ್ಣ, ನಿಮಗೆ ಹೆಂಗೆ ಗೊತ್ತಾಗುತ್ತೆ ಇದೇ ಜಾಗದಲ್ಲಿ ಎತ್ತಿದ್ದೇವೆ ಅಂತ?
ಅಣ್ಣ ಈಗ ಮಾಹಿತಿ ಹೆಂಗೆ ಅಂದರೆ ಈಗ ಹೇಳ್ತಾರೆ ಯಾರು ನನ್ನ ಸ್ನೇಹಿತರ ಜೊತೆ ಎತ್ತ ಹೋಗಿ ನೋಡಿ ಅಂತ, ಹೋಗಿ ನೋಡ್ತೀವಿ ಅಣ್ಣ.
ಓದ್ ನೋಡ್ತೀರ ಅಣ್ಣ.
9019 00 1286 86.
9019 00 1286. ಅಣ್ಣ, ನೀವು ಯಾವ್ಯಾವ ಥರ ಸುಳಿ ನೋಡ್ತಿರ್ತೀರಾ?
ನಮ್ಮ ಮಾಮೂಲಿ ಅಣ್ಣ ಈಗ ಗುಂಡಿಗೆ ಸುಳಿ ಅವೆ, ಮಾಮೂಲಿ ಸುಳಿಗಳವೆ ಬರೋಣ. ಸುಳಿಲಿ ಯಾರು ನಾನಾ ಆಡ್ತಾರೆ ಅವೆ, ಅವೇನು ಹೇಳಂಗಿಲ್ಲ ಅಣ್ಣ. ಯಾರೇ ಹೇಳ್ಬೋದು, ನಾವು ಹೇಳಕ್ಕೆ ಬರಲ್ಲ ಅದು. ಸುಳಿಲಿ ನಾನಾರು ಸುಳಿ ಅವೇ, ಅವಕ್ಕೂ ಪರಕ್ ಸುಳಿ ಐತೆ, ಪಾತಾಳ ಸುಳಿ ಐತೆ, ಕೀಳು ಸುಳಿ ಐತೆ, ಬಿಡಿ ಸುಳಿ ಐತೆ, ಎಲ್ಲ ಅವಣ. ನಮಗೆ ಸುಳಿಲಿ ಏನು ಬರಲ್ಲ ಅಣ್ಣ. ದನ ದೊಡ್ಡ ಚೆನ್ನಾಗಿದ್ರೆ, ಕಾಲು ಕಂಬ ಚೆನ್ನಾಗಿದ್ರೆ ಏನೂ ಆಗಲ್ಲ ಅಣ್ಣ.
ಅಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡೋದು ಧನ್ಯವಾದಗಳು.